ಸಾವಯವ ಕೃಷಿಯ ಸಾರಾಂಶ ಕೆಲವೇ ಪದಗಳಲ್ಲಿ. ಸಾವಯವ ಕೃಷಿಯು ಸುಸ್ಥಿರ ಕೃಷಿಯ ಮೂಲಕ ಪರಿಸರ, ಮಾನವರು ಮತ್ತು ಪ್ರಾಣಿಗಳನ್ನು ರಕ್ಷಿಸಲು ಬಳಸುವ ಬೆಳೆಯುತ್ತಿರುವ ತಂತ್ರಗಳು ಮತ್ತು ವಿಧಾನಗಳನ್ನು ಒಳಗೊಂಡಿರುತ್ತದೆ. ಆದ್ದರಿಂದ ವಿಷಮುಕ್ತ ಭೂಮಿ, ರೋಗಮುಕ್ತ ಭಾರತ ಆಗಬೇಕಿದೆ ಎಂದು ಗುರುಮೂರ್ತಿ ಹಿರೇಮಠ್ ತಿಳಿಸಿದರು. ಅವರು ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಅನ್ನದಾನೇಶ್ವರ ಮಠದಲ್ಲಿ ರೈತರಿಗಾಗಿ ಹಮ್ಮಿಕೊಂಡಿದ್ದ ವಿವಾ ಕಿಸಾನ್ ಕಂಪನಿಯ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ನಂತರ ಮಾತನಾಡಿದ ವಿವಾ ಕಿಸಾನ್ ಕಂಪನಿಯ ಮ್ಯಾನೇಜರ್ ಶರಣಬಸಪ್ಪ ದನಿಗೊಂಡ ಮಾತನಾಡುತ್ತಾ, ಸಾವಯವ ಕೃಷಿಯಲ್ಲಿ ರೈತರು ಎಲ್ಲ ಒಳಹರಿವುಗಳನ್ನು ಮಿತಿಗೊಳಿಸಲು, ತಮ್ಮ ಭೂಮಿಯನ್ನು ಹದಗೊಳಿಸಲು, ಬೆಳೆಯನ್ನು ಅತ್ಯಧಿಕವಾಗಿ ಬೆಳೆಸಲು ರಾಸಾಯನಿಕ ಬಳಕೆಯನ್ನು ನಿಲ್ಲಿಸಿ ಸಾವಯವ ವಿವಾ ಕಂಪನಿಯ Viva Kisan Developer, Viva Kisan King, Viva Kisan Growth, Viva Super Star, Viva Gromax ಅಪಾಯಕಾರಿ ರಾಸಾಯನಿಕ ಇಲ್ಲದಂತಹ ಉತ್ಪನ್ನಗಳನ್ನು ಬಳಸಿ ಎಂದು ಹೇಳಿದರು. ವಿಷ ಉತ್ಪನ್ನಗಳನ್ನು ಬಳಸದೆ ವಿಷಮುಕ್ತ ಭೂಮಿ ಮತ್ತು ರೋಗಮುಕ್ತ ಭಾರತವನ್ನಾಗಿ ಮಾಡುವಲ್ಲಿ ರೈತಾಪಿ ವರ್ಗದವರು ವಿವಾ ಕಿಸಾನ್ ಕಂಪನಿಯ ಕಡೆಗೆ ಗಮನ ಹರಿಸಬೇಕಾಗಿದೆ ಎಂದು ರೈತರಿಗೆ ಮಾಹಿತಿಯನ್ನ ನೀಡಿದರು. ವಿವಾ ಕಂಪನಿಯ ಉತ್ಪನ್ನಗಳಾದ ಕಿಸಾನ್ ಡೆವಲಪರ್ ಬಳಸುವುದರಿಂದ ಮಣ್ಣಿನಲ್ಲಿ ಹೆಚ್ಚಿನ ಲವಣಾಂಶ ಮತ್ತು ಕಡಿಮೆಯಾದ ಕಾರ್ಬನ್ ಅಂಶವನ್ನು ಸರಿಯಾದ ಮಟ್ಟದಲ್ಲಿ ಇಟ್ಟುಕೊಳ್ಳುವ ಮೂಲಕ ಮಣ್ಣು ಮತ್ತು ಬೆಳೆಯನ್ನು ಸುಧಾರಿಸಲು ಅತ್ಯುತ್ತಮ ಉತ್ಪನ್ನವಾದ ವಿವಾ ಕಿಸಾನ್ ಡೆವಲಪರ್ ಮಾರ್ಟ್ ಅತ್ಯುತ್ತಮ ವಿವಾ ಕಿಸಾನ್ ಡೆವಲಪರ್ ಅನ್ನು ಅಭಿವೃದ್ಧಿಪಡಿಸುತ್ತಿದೆ. ವಿವಾ ಡೆವಲಪರ್ ಉತ್ಪನ್ನಗಳನ್ನು ಬಳಸುವುದರಿಂದ ಉತ್ತಮವಾದ ಬೆಳೆಯನ್ನು ತೆಗೆಯಬಹುದು ಮತ್ತು ಬೆಳೆಗಳಿಗೆ ಯಾವುದೇ ವಿಷ, ರಾಸಾಯನಿಕವಿಲ್ಲದೆ ಉತ್ತಮವಾದ ಸಾವಯವ ಹೊಂದುವುದಲ್ಲದೆ ಕೃಷಿಗೆ ಅತ್ಯುತ್ತಮವಾದ ಉತ್ಪಾದನೆಗಳು ಆಗಿವೆ ಎಂದು ತಿಳಿಸಿದರು. ತಮ್ಮ ಬೆಳೆಗಳಿಗೆ ಸೂಕ್ತವಾದ ಮಾರ್ಗದರ್ಶನ ಬೇಕಾದಲ್ಲಿ ಕುಕನೂರು ಪಟ್ಟಣದ ಗುರುಮೂರ್ತಿ ಹಿರೇಮಠ ಅವರನ್ನು ಸಂಪರ್ಕಿಸಬೇಕಾಗಿ ರೈತರಿಗೆ ತಿಳಿಸಲಾಗಿದೆ. ಅವರ mobile number double eight six one eight nine two nine six ಜೀರೋಗೆ ಸಂಪರ್ಕಿಸಿ ರೈತರಿಗೆ ಉಪಯುಕ್ತ ಮಾಹಿತಿ ಪಡೆಯಬಹುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೊಪ್ಪಳ ಜಿಲ್ಲಾ ಉಪಾಧ್ಯಕ್ಷ ಹಾಗೂ ಯಲಬುರ್ಗಾ ತಾಲೂಕಾ ಅಧ್ಯಕ್ಷರಾದ ಶರಣಯ್ಯ ಮುಳ್ಳೂರು ಮಠ, ರೈತರಾದ ಕಳಕಪ್ಪ ಕುಂಬಾರ್, ಮಹದೇವಪ್ಪ ಕುರಿ, ಶಿವಯ್ಯ ಗಂಜಿಗಟ್ಟಿ, ಬಾಲಾರೆಡ್ಡಿ ಅರಿಕೇರಿ, ವೀರೇಶ್ ಅರಿಕೇರಿ, ಗುರಪ್ಪ ಮಡಿವಾಳರ್, ರಾಮಣ್ಣ ಜಾಲಿಹಾಳ್, ದೇವಪ್ಪ ಮೇಟಿ, ಶರಣಪ್ಪ ಚಾಬಳ್ಳಿ, ಕಲ್ಲಪ್ಪ ಬೆಣಕಲ್, ಹುಸೇನ್ ಸಾಬ್ ಕಲೆಗಾರ್, ಸಿದ್ದಪ್ಪ ಕರ್ಮುಡಿ, ಅಮರೇಶ್ ಗಡಾದ್, ವೀರೇಶ್ ಗೌಡ ಇನ್ನೂ ಇತರರು ಇದ್ದರು.
ಟೋಟಲ್ ಇವತ್ತು ಭೂಮಿ ಒಳಗೆ ಎರಿ ಹುಳ ಇಲ್ಲ, ಎಡಿ ಹುಳ ಇಲ್ಲ.
ಬ್ಯಾಕ್ಟೀರಿಯಾಗಳಿಲ್ಲ, ಏನೂ ಇಲ್ಲ. ಇವತ್ತು ಭೂಮಿ ನಾವು ಕೆಮಿಕಲ್ ಒಂದು ಕೆ ಜಿಯಿಂದ ಹತ್ತು ಕೆ ಜಿ ಹಾಕಿ ಚಾಲು ಮಾಡಿದ್ವಿ, ಹತ್ತು ಕೆ ಜಿಯಿಂದ ನೂರು ಕೆ ಜಿ ಹಾಕಿ ಚಾಲು ಮಾಡಿದ್ವಿ.
ಚೆನ್ನಯ್ಯ ಹಿರೇಮಠ, ಕುಕನೂರು.
ಇವತ್ತು ಕ್ವಿಂಟಲ್ ಗಟ್ಟಲೆ ಗೊಬ್ಬರ ಹಾಕಿ ಚಾಲು ಮಾಡಿದ್ವಿ. ಅದರಿಂದ ಏನು ಪ್ರಾಬ್ಲಮ್ ಆಯಿತು? ಏನು ಪ್ರಾಬ್ಲಮ್ ಅಂತ ಹೇಳ್ರಿ? ಭೂಮಿ ಹಾಳಾಯ್ತು.